ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital Tv, ನಾನ್ ಶ್ವೇತಾ ಶೀಟ್. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸುರಿಯುತ್ತಿರುವ ಅಬ್ಬರದ ಮಳೆಗೆ ಕೊಡಸಳ್ಳಿ ವಿದ್ಯುತ್ ಉತ್ಪಾದನಾ ಘಟಕದ ಸಮೀಪದ ರಸ್ತೆಯಲ್ಲಿ ಗುಡ್ಡ ಕುಸಿತವಾಗಿದೆ. ಇದರಿಂದ ಜಲಾಶಯದ ಸುತ್ತಮುತ್ತಲ ಭಾಗಕ್ಕೂ ಆತಂಕ ಎದುರಾಗಿದ್ದು, ಕೆಪಿಸಿ ಸಿಬ್ಬಂದಿಗಳಿಗೆ ವಿದ್ಯುತ್ ಉತ್ಪಾದನಾ ಘಟಕದಲ್ಲಿಯೇ ಇರಲು ಸೂಚನೆ ನೀಡಲಾಗಿದೆ. ಈ ಕುರಿತು ಒಂದು ವರದಿ ಇಲ್ಲಿದೆ.
ಕೊಡಸಳ್ಳಿ ಜಲಾಶಯ ಭಾಗದ ಬಾಳೆಮನೆ ರಸ್ತೆಯಲ್ಲಿ ಗುಡ್ಡ ಕುಸಿತ. ಮೂವತ್ತು ಮೀಟರ್ಗೂ ಹೆಚ್ಚು ಕುಸಿದ ಗುಡ್ಡ, ಮತ್ತೆ ಭೂಕುಸಿತವಾಗುವ ಸಾಧ್ಯತೆ. ಕದ್ರಾದಿಂದ ಬಾಳೆಮನೆ, ಸುಳಗೇರಿ ಹಾಗೂ ಕೊಡಸಳ್ಳಿ ಜಲಾಶಯಕ್ಕೆ ಹೋಗುವ ರಸ್ತೆ ಸಂಚಾರ ನಿರ್ಬಂಧ. ಒಂದೆಡೆ ಅಬ್ಬರಿಸುತ್ತಿರುವ ಮಳೆ, ಮತ್ತೊಂದೆಡೆ ಗುಡ್ಡ ಕುಸಿತವಾಗಿ ಸಂಪೂರ್ಣ ರಸ್ತೆ ಬಂದ್ ಆಗಿರುವುದು. ಹೌದು, ಈ ದೃಶ್ಯ ಕಾರವಾರ ತಾಲೂಕಿನ ಕದ್ರಾ ಭಾಗದ ಕೊಡಸಳ್ಳಿ ಜಲವಿದ್ಯುದಾಗಾರವಿರುವ ಬಾಳೆಮನೆ ಭಾಗದ್ದು. ಕಳೆದ ಎರಡು ದಿನಗಳಿಂದ ಸುರಿಯುತ್ತಿರುವ ಮಳೆಯಿಂದ ಕಾರವಾರ ತಾಲೂಕಿನ ಬಾಳೆಮನೆ ಭಾಗದಲ್ಲಿ ಮೂವತ್ತು ಮೀಟರ್ಗೂ ಹೆಚ್ಚು ಗುಡ್ಡ ಕುಸಿತವಾಗಿದೆ. ಇದರಿಂದ ಕದ್ರಾದಿಂದ ಬಾಳೆಮನೆ, ಸುಳಗೇರಿ ಹಾಗೂ ಕೊಡಸಳ್ಳಿ ಜಲಾಶಯಕ್ಕೆ ಹೋಗುವ ರಸ್ತೆ ಸಂಚಾರ ಬಂದ್ ಆಗಿದೆ. ಈ ಹಿಂದೆ ಇದೇ ಭಾಗದ ಸುಳಗೇರಿ ಭಾಗದಲ್ಲಿ ಸಹ ಗುಡ್ಡ ಕುಸಿತವಾಗಿತ್ತು. ಜಿಯೋಲಾಜಿಕಲ್ ಸರ್ವೆ ಆಫ್ ಇಂಡಿಯಾದ ಭೂವಿಜ್ಞಾನಿಗಳ ತಂಡ ಈ ಭಾಗದಲ್ಲಿ ಅಧ್ಯಯನ ನಡೆಸಿತ್ತು. ಮಣ್ಣು ಸಡಿಲವಾಗಿದ್ದು ಹೆಚ್ಚಿನ ಮಳೆಯಾದಲ್ಲಿ ಜಲಾಶಯ ಭಾಗದಲ್ಲಿ ಗುಡ್ಡ ಕುಸಿದು ಸುತ್ತಮುತ್ತಲೂ ಹಾನಿಯಾಗುವ ಸಾಧ್ಯತೆ ಬಗ್ಗೆ ಎಚ್ಚರಿಕೆ ನೀಡಿತ್ತು. ಇನ್ನು ಕೊಡಸಳ್ಳಿ ಜಲಾಶಯದ ಮುಂಭಾಗದಲ್ಲಿ ರಸ್ತೆ ಬಿರುಕು ಬಿಟ್ಟಿತ್ತು. ಇದೀಗ ವಿದ್ಯುತ್ ಉತ್ಪಾದನಾ ಘಟಕದ ಸುತ್ತಮುತ್ತಲೂ ಸಹ ಗುಡ್ಡ ಕುಸಿದಿದೆ. ಈ ಹಿಂದೆಯೇ ಜಿಲ್ಲಾಡಳಿತ ಕೆಪಿಸಿಗೆ ವರದಿ ಕೂಡ ನೀಡಿ ಎಚ್ಚರಿಸಿತ್ತು. ಗುರುವಾರ ಬೆಳಗ್ಗೆ ಕೊಡಸಳ್ಳಿ ಜಲಾಶಯ ಭಾಗದ ಹತ್ತಿರದಲ್ಲೇ ಗುಡ್ಡ ಕುಸಿದು ಜಲಾಶಯ ಭಾಗದ ರಸ್ತೆ ಸಂಚಾರ ಸಂಪೂರ್ಣ ಬಂದ್ ಆಗಿದೆ. ಇನ್ನು ಮತ್ತೆ ಗುಡ್ಡ ಕುಸಿಯುವ ಸಾಧ್ಯತೆ ಹಿನ್ನೆಲೆಯಲ್ಲಿ ಭೂವಿಜ್ಞಾನಿಗಳ ತಂಡ ಸ್ಥಳಕ್ಕೆ ತೆರಳಿದ್ದು, ವರದಿ ಬರುವವರೆಗೂ ಈ ಭಾಗದಲ್ಲಿ ಮಣ್ಣು ತೆರವು ಮಾಡದಿರಲು ತೀರ್ಮಾನಿಸಿದೆ. ಕೊಡಸಳ್ಳಿ ವಿದ್ಯುತ್ ಉತ್ಪಾದನಾ ಘಟಕದ ಸಿಬ್ಬಂದಿಗಳಿಗೆ ಕಾಳಿ ನದಿ ಮೂಲಕ ಸಂಚಾರಕ್ಕೆ ಬೋಟ್ ವ್ಯವಸ್ಥೆ. ಕೆಪಿಸಿ ಸಿಬ್ಬಂದಿಗಳಿಗೆ ಮೂರು ದಿನ ವಿದ್ಯುತ್ ಉತ್ಪಾದನಾ ಘಟಕದಲ್ಲೇ ತಂಗಲು ಸೂಚನೆ. ಗುಡ್ಡ ಕುಸಿತದ ಮಣ್ಣು ತೆರವು ಮಾಡದಿರಲು ಸ್ಥಳೀಯ ಆಡಳಿತ ನಿರ್ಧಾರ. ಭೂಕುಸಿತ ಪ್ರದೇಶಕ್ಕೆ ತೆರಳಿದ ಭೂವಿಜ್ಞಾನಿಗಳ ತಂಡ. ಇನ್ನು ವಿದ್ಯುತ್ ಉತ್ಪಾದನಾ ಘಟಕದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಸಿಬ್ಬಂದಿಗೆ ಅಲ್ಲಿಯೇ ಮೂರು ದಿನಗಳ ಕಾಲ ವಸತಿ ಮಾಡುವಂತೆ ತಿಳಿಸಿದೆ. ಇನ್ನು ಕೊಡಸಳ್ಳಿ ಜಲಾಶಯ ಭಾಗದಲ್ಲಿ ಗುಡ್ಡ ಕುಸಿಯುವ ಬಗ್ಗೆ ಹಾಗೂ ಜಲಾಶಯದ ಬಳಿ ಅಪಾಯ ಇರುವ ಬಗ್ಗೆ ಭೂವಿಜ್ಞಾನಿಗಳ ವರದಿಯನ್ನ ಕೆಪಿಸಿ ಅಧಿಕಾರಿಗಳಿಗೆ ನೀಡಲಾಗಿದೆ. ಸದ್ಯ ಸಿಬ್ಬಂದಿಗಳು ನದಿಯ ಮೂಲಕ ತೆರಳಲು ವ್ಯವಸ್ಥೆ ಮಾಡಲಾಗಿದೆ. ಕದ್ರಾ ಮತ್ತು ಮಲ್ಲಾಪುರ ಭಾಗದಲ್ಲಿ ನಲವತ್ತು ಎಚ್ ಪಿ ಸಾಮರ್ಥ್ಯದ ಎರಡು ಬೋಟ್ಗಳ ವ್ಯವಸ್ಥೆ ಮಾಡಲಾಗಿದೆ. ಗುಡ್ಡ ಕುಸಿದ ಭಾಗದಲ್ಲಿ ಬಾಳೆಮನೆ, ಸುಳಗೇರಿ ಗ್ರಾಮಗಳು ಬರುತ್ತವೆ. ಈ ಭಾಗದಲ್ಲಿ ಜನವಸತಿ ಕಡಿಮೆ ಇದ್ದು ಗುಡ್ಡ ಕುಸಿತ ಭಾಗದಿಂದ ಸಾಕಷ್ಟು ದೂರವಿದೆ. ಜನರಿಗೆ ಯಾವುದೇ ರೀತಿಯ ತೊಂದರೆ ಇಲ್ಲ. ಆದರೆ ಡ್ಯಾಮ್ ಆಪರೇಟರ್ಗಳಿಗೆ ಮಾತ್ರ ಸಮಸ್ಯೆಯಾಗಿದೆ. ಭೂವಿಜ್ಞಾನಿಗಳ ವರದಿ ಬಂದ ನಂತರವೇ ಮಣ್ಣು ತೆರವಿಗೆ ಕ್ರಮ ಕೈಗೊಳ್ಳುತ್ತೇವೆ ಎಂದು ಕಾರವಾರ ತಹಶೀಲ್ದಾರ್ ತಿಳಿಸಿದ್ದಾರೆ. ಸದ್ಯ ಮತ್ತೆ ಭೂಕುಸಿತ ಸಾಧ್ಯತೆ ಹಿನ್ನೆಲೆಯಲ್ಲಿ ಕದ್ರಾದಿಂದ ಬಾಳೆಮನೆ, ಸುಳಗೇರಿ ಹಾಗೂ ಕೊಡಸಳ್ಳಿ ಜಲಾಶಯಕ್ಕೆ ಹೋಗುವ ರಸ್ತೆಯಲ್ಲಿ ಸಾರ್ವಜನಿಕರ ಓಡಾಟಕ್ಕೆ ಜಿಲ್ಲಾಡಳಿತ ನಿರ್ಬಂಧ ವಿಧಿಸಿದೆ. ಇನ್ನು ಜಲಾಶಯದಿಂದ ವಿದ್ಯುತ್ ಉತ್ಪಾದನಾ ಘಟಕದ ಬಳಿಯೂ ಗುಡ್ಡ ಕುಸಿದಿರೋದ್ರಿಂದ ಜಲಾಶಯ ಭಾಗದಲ್ಲಿ ಸಾಕಷ್ಟು ಆತಂಕ ತಂದೊಡ್ಡಿದೆ. Special desk, Marikamba news.